ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. First of all, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ಗೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಎರಡನೇ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಆಗಿರುತ್ತೆ. ಎಸ್, ಕಿಚ್ಚ ಸುದೀಪ್ ಅವರು ಕಾಕ್ರೋಚ್ ಅವ್ರಿಗೆ ಸಖತ್ತಾಗಿ ಉಗಿದು ಉಪಕಾರ ಆಗ್ತಿದ್ದಾರೆ. ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಲೈಕ್ ಹೀರೋ ಹಾಗಿದ್ರೆ ಇರಿ, ಗೇಮ್ ಸೀರಿಯಸ್ನೆಸ್ನ ಅರ್ಥ ಮಾಡಿಕೊಂಡು ಆಡ್ಕೊಂಡು ಇರ್ತೀನಿ ಅನ್ನೋ ಹಾಗಿದ್ರೆ ಇರಿ, ಇಲ್ಲ ಅಂದರೆ ಇವಾಗಲೇ ಡೋರ್ ಓಪನ್ ಮಾಡಿಸ್ತೀನಿ, ಮನೆಯಿಂದ ಹೋಗ್ತಾ ಇರ್ಬೋದು ನೀವು ಅಂತ ಹೇಳಿ ಒಂದು ಖಡಕ್ ವಾರ್ನಿಂಗನ್ನು ಕಾಕ್ರೋಚ್ ಸುಧಿ ಅವರಿಗೆ ಕೊಟ್ಟಿದ್ದಾರೆ. ಎಸ್, ಕಾಕ್ರೋಚ್ ಸುದೀ ಅವರಿಗೆ ಒಂದು ಅಧಿಕಾರನ ಕೊಡಲಾಗಿತ್ತು ಅಸುರಾಧಿಪತಿ ಅಂತ ಹೇಳಿ. ಅವರು ಆ ಒಂದು ಸೀರಿಯಸ್ನೆಸ್ಸಲ್ಲಿ ಆಡಿಲ್ಲ ಅಂತ ಅನಿಸುತ್ತೆ. ಅಸುರಾಧಿಪತಿಗೆ ಇರಬೇಕಾದಂಥ ಒಂದು ಗತ್ತು ಗಾಂಭೀರ್ಯ ಯಾವುದೂ ಸಹ ಕಾಕ್ರೋಚ್ ಸುದೀ ಅವರಲ್ಲಿ ಇರ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ಕೂಡ ತುಂಬಾ ಡಿಸಪಾಯಿಂಟ್ ಆಗಿದ್ದಾರೆ ಅನ್ನೋದು ಇಲ್ಲಿ ಎದ್ದು ಕಾಣಿಸ್ತಿದೆ. ಯಾರೊಬ್ಬರ ಕೈಯಲ್ಲೂ ಸಹ ಏನನ್ನೂ ಸಹ ಮಾಡಿಸ್ಲಿಲ್ಲ ಅಸುರಾಧಿಪತಿ ಆಗಿ ಅವರು. ಲೈಕ್ ಅವರೇ ಒಂದಷ್ಟು ಲೈಕ್ ಆಶಿಕ್ ಅವರೇ ಹೇಳ್ತಿದ್ದಾರೆ, ಸಾರಿ ರಾ ಆಶಿಕಾ ಅಲ್ಲ ರಾಶಿಕಾ ಅವ್ರು ಹೇಳ್ತಿದ್ದಾರೆ, ಇವರು ಅಸುರಾಧಿಪತಿ ಅನ್ನೋದಕ್ಕಿಂತ ಒಬ್ಬ ಜೋಕರ್ ರೀತಿ ನಡ್ಕೋತಿದ್ರು ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ಈ ರೀತಿ ಮನೆಯವ್ರ ಒಪಿನಿಯನ್ಸ್ನ ಕ್ರಿಯೇಟ್ ಮಾಡೋ ರೀತಿ ಇಲ್ಲಿ ಸುಧಿಯವರು ಈ ವಾರ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಅಸುರಾಧಿಪತಿ ಅಂದರೆ ಒಂದು ರಾಕ್ಷಸ, ರಾಕ್ಷಸನ ರೀತಿ ಅವರು ಜಸ್ಟ್ ಮೇಕಪ್ಗಷ್ಟೇ ಸೀಮಿತ ಆಗೋದ್ರು. ಬಟ್ ಅವರ ಒಂದು ರಾಕ್ಷಸನ ಕ್ಯಾರೆಕ್ಟರ್ ಹೊರಗಡೆ ಬರಲೇ ಇಲ್ಲ. ಆ್ಯಕ್ಚುಲಾಗಿ ಅವರು ಸಿಲ ಸಿನಿಮಾಗಳಲ್ಲೆಲ್ಲ ಹೇಗೆ ಒಂದು ವಿಲನ್ ಪಾತ್ರನ ಮಾಡ್ತಿರ್ತಾರೆ ಅದೇ ರೀತಿ ಆಡ್ಬಿಟ್ಟಿದ್ದಿದ್ರೆ ಸಾಕಾಗ್ತಿತ್ತು, ಇವನೇನು ಹಿಂಗೆ ರಾಕ್ಷಸನ ಥರ ಆಡ್ತಿದ್ದಾನೆ ಅನ್ನುವಂತಹ ಒಂದು ಫೀಲ್ ಬಂದ್ಬಿಟ್ಟಿರೋದು. ಬಟ್ ಅವರು ಆ ಕ್ಯಾರೆಕ್ಟರ್ನು ಸಹ ಸರಿಯಾಗಿ ನಿಭಾಯಿಸಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೆ ಕಿಚ್ಚ ಸುದೀಪ್ ಅವ್ರಿಗೆ ತುಂಬಾ ಕೋಪ ಬಂದಿದೆ. ಆ್ಯಂಡ್ ಕಿಚ್ಚ ಸುದೀಪ್ ಅವರ ಔಟ್ಫಿಟ್ ಬಗ್ಗೆ ಮಾತಾಡ್ಬೇಕಂದ್ರೆ ಸಖತ್ತಾಗಿ ಕಾಣಿಸ್ತಿದ್ದಾರೆ ಗುರು, ಒಳ್ಳೆ ಸ್ವಾಗಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ಎಸ್, ಒಂದು ಕನ್ನಡಿಗರಿಗೆ ಥ್ಯಾಂಕ್ಸನ್ನು ಸಹ ಹೇಳಿದ್ದಾರೆ. ಯಾರ್ಯಾರು ಲೈಕ್ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ಸಿದಾಗ ಯಾರ್ಯಾರು ಅವ್ರ ಜೊತೆ ನಿಂತು ಸಪೋರ್ಟ್ ಮಾಡಿದ್ರು ಅವ್ರಿಗೆಲ್ಲರಿಗೂ ಸಹ ಧನ್ಯವಾದ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಒಂದು ಧನ್ಯವಾದವನ್ನು ಸಹ ತಿಳಿಸಿದ್ದಾರೆ. ಆ್ಯಂಡ್ ಸಾಕಷ್ಟು ಜನಕ್ಕೆ ಇವತ್ತಿನ ಎಪಿಸೋಡಲ್ಲಿ ಕ್ಲಾಸ್ ತಗೊಳ್ತಾರೆ ಅಂತ ಕಾಣಿಸುತ್ತೆ. ಯಾಕೆಂದರೆ ಬರೀ ಜಗಳ ಜಗಳ ಜಗಳ, ಈ ವಾರ ಪೂರ್ತಿ ನೋಡೋದಾದರೆ ಬರೀ ಜಗಳ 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 ಅನ್ನೋದನ್ನು ಬಿಟ್ಟರೆ ಬೇರೆ ಏನೂ ಮನೆಯಲ್ಲಿ ನೋಡೋಕ್ಕಾಗಿಲ್ಲ, ಬೇರೆ ಯಾವುದೇ ಪರ್ಫಾರ್ಮೆನ್ಸ್ನೂ ನಾವು ನೋಡೋಕ್ಕಾಗಿಲ್ಲ. ಆ್ಯಂಡ್ ಡಿಸಿಷನ್ ಮೇಕಿಂಗ್ ಬಗ್ಗೆನೂ ಅಷ್ಟೇ, ಪಾಪ ಯಾರೋ ಟಾಸ್ಕ್ ಆಡಿರ್ತಾರೆ, ಯಾರೋ ಪಟ್ ಯಾರೋ ಕಷ್ಟಪಟ್ಟು ಟಾಸ್ಕ್ನ ವಿನ್ ಮಾಡಿ ಅವರ ತಂಡನ ಗೆಲ್ಸ್ಕೊಟ್ಟಿರ್ತಾರೆ. ಬಟ್ ಇನ್ಯಾರೋ ಹೋಗಿ ಅಲ್ಲಿ ಫೈನಲ್ ಫಿನಾಲೆಯಲ್ಲಿ ಕೂತ್ಕೊಳ್ತಾರೆ. ಸೊ ಇದು ಎಷ್ಟರ ಮಟ್ಟಕ್ಕೆ ನ್ಯಾಯ ಹೇಳಿ. ಲೈಕ್ ಫಸ್ಟ್ ವೀಕು ಸಹ ಅಶ್ವಿನಿ ಗೌಡ ಅವರು ಯಾವುದೇ ಟಾಸ್ಕನ್ನು ಪರ್ಫಾರ್ಮ್ ಮಾಡಿರಲಿಲ್ಲ, ಸೆಕೆಂಡ್ ವೀಕು ಸಹ ಯಾವುದೇ ಟಾಸ್ಕನ್ನು ಅವರು ಪರ್ಫಾರ್ಮ್ ಮಾಡಿರಲಿಲ್ಲ. ಟಾಸ್ಕ್ ಲೈಕ್ ಅವರು ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆದಮೇಲೆ ಒಂದೆರಡು ಟಾಸ್ಕ್ಗಳಲ್ಲಿ ಆಡಿದ್ರು, ಒಂದು ಟಾಸ್ಕ್ ಸೋತಿದ್ರು. ಆ್ಯಂಡ್ ಇನ್ನೊಂದು ಫೈ ಫಿನಾಲೆಗೆ ಈ ವಾರ ಫಿನಾಲೆಗೆ ಹೋಗ್ತಿರುವ ಸ್ಪರ್ಧಿ ಅಂತ ಹೇಳಿ ಒಂದು ಟಾಸ್ಕನ್ನು ಕೊಟ್ಟಾಗ ಅದನ್ನು ಧನುಷ್ ಅವ್ರ ಸಹಾಯನ ತಗೊಂಡು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಬಟ್ ಅವರು ಫಿನಾಲೆ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗೋದಕ್ಕೂ ಮುಂಚೆ ಅವ್ರು ಯಾವುದೇ ಟಾಸ್ಕನ್ನು ಆಡಿರಲಿಲ್ಲ. ಬಟ್ ಆದರೂ ಕೂಡ ಮನೆಯಲ್ಲಿರುವಂಥ ಒಂಟಿ ಒಂಟಿ ಟೀಮಲ್ಲಿರುವಂಥ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳ ಡಿಸಿಷನ್ ಮೇಕಿಂಗ್ ಎಬಿಲಿಟಿ ತುಂಬಾ ಕಡಿಮೆ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಲೈಕ್ ಬೇರೆಯವರು ಒಂದಷ್ಟು ಜನ, ಜಾಸ್ತಿ ಜನ ಅಶ್ವಿನಿ ಅವ್ರಿಗೆ ಓಟ್ ಹಾಕಿದ್ರು ಅಂದಿದ ತಕ್ಷಣ ಅಲ್ಲಿ ಧನುಷ್ ಅವ್ರಿಗೆ ಮೋಸ ಮೋಸ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಧನುಷ್ ಅವ್ರು ಫಸ್ಟ್ ವೀಕು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು, ಸೆಕೆಂಡ್ ವೀಕು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರು. ಹೇಳಬೇಕು ಅಂದರೆ ಧನುಷ್ ಅವರ ಆಗಲಿ ಅಥವಾ ಜಾಹ್ನವಿ ಅವರಾಗಲಿ ಆ ಒಂದು ಫೈನಲಿಸ್ಟ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಬೇಕಾಗಿತ್ತು. ಬಟ್ ಅವರು ಧನುಷ್ ಅವ್ರ ಹೆಸರನ್ನು ತಗೊಂಡಿಲ್ಲ, ಜಾಹ್ನವಿ ಅವ್ರ ಹೆಸರನ್ನು ತಗೊಂಡಿಲ್ಲ, ಡೈರೆಕ್ಟಾಗಿ ಅಶ್ವಿನಿ ಅವ್ರ ಹೆಸರನ್ನು ತಗೊಂಡ್ರು. ಏನು ಮಾಡಿದರು ಅನ್ನೋದು ಗೊತ್ತಿಲ್ಲ, ಬಟ್ ಮನೆಯಲ್ಲಿ ಕಿರ್ಚಾಡ್ಕೊಂಡು ಅವ್ರಿಗೆ ಇವ್ರಿಗೆ ಎತ್ಲಿಕ್ಕೋದು ಇಂತಹ ಕೆಲಸಗಳು ಮಾತ್ರ ಚೆನ್ನಾಗಿ ಮಾಡ್ಕೊಂಡಿದ್ರು ಅಶ್ವಿನಿ ಅವರು. ಬಟ್ ಈ ಕೆಲಸ ಮಾಡಿದ್ದಕ್ಕೇ ಫಿನಾಲೆಗೆ ಕಳಿಸ್ತಾರೆ ಅಂತ ಹೇಳೋದಾದ್ರೆ ನಾನಂತೂ ಖಂಡಿತವಾಗ್ಲೂ ಒಪ್ಪೋದಿಲ್ಲ. ಆ್ಯಂಡ್ ನಿಮ್ಮ ಪ್ರಕಾರ ಏನು ಅನಿಸುತ್ತೆ, ಈ ಒಂದು ಡಿಸಿಷನ್ ಮೇಕಿಂಗ್ ಎಬಿಲಿಟಿ ಒಂಟಿಗಳು ಮಾಡಿದಂತಹ ತಪ್ಪಿನಿಂದ ಅಶ್ವಿನಿ ಅವರು ಫಿನಾಲೆ ಕಂಟೆಂಡರ್ ಆಗಿ ಸೆಲೆಕ್ಟ್ ಆದರು. ಅಲ್ಲಿ ಪಾಪ ಕಷ್ಟಪಟ್ಟು ಮೈ ಪರ್ಚ್ಕೊಂಡು ಆಡ್ದವರೆಲ್ಲ ಇನ್ನೂ ಸಹ ಸೋಫಾ ಮೇಲೆ ಸುಮ್ಮನೆ ಕೂತ್ಕೊಂಡಿರೋ ಹಾಗಾಗಿದೆ, ಫಿನಾಲೆಗೆ ಸೆಲೆಕ್ಟ್ ಆಗದಿರೋ ಸುಮ್ಮನೆ ಕೂತ್ಕೊಳ್ಳೋ ಹಾಗಾಗಿದೆ. ಇದ್ರ ಬಗ್ಗೆನೂ ಕೂಡ ಕಿಚ್ಚ ಸುದೀಪ್ ಅವರು ಮಾತಾಡ್ತಾರೆ ಅಂತ ಅನ್ಸುತ್ತೆ. ಯಾಕಂದರೆ ಅಷ್ಟೆಲ್ಲ ಕಷ್ಟಪಟ್ಟು ಅಷ್ಟೆಲ್ಲ ಎಫರ್ಟ್ಸ್ ಹಾಕಿ ಆಡ್ದಂಥವ್ರಿಗೆ ಏನೂ ಬೆಲೆ ಸಿಕ್ಕಲಿಲ್ಲ ಅಂತಂದಾಗ ಖಂಡಿತವಾಗ್ಲೂ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಮಾತಾಡಲೇಬೇಕಾಗತ್ತೆ. ಆ್ಯಂಡ್ ಇನ್ನೂ ಎಸ್, ಇವಳು ಯಾರಪ್ಪ ಅವಳು, ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಹೇಳ್ತಾರಲ್ಲ ಅವಳು, ಎಸ್ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಅವ್ರಿಗೆ ಆದಂಥ ಒಂದು ಊಟದ ವಿಚಾರವಾಗಿ ಕೂಡ ಕಿಚ್ಚ ಸುದೀಪ್ ಅವರು ಇವತ್ತು ಮಾತಾಡ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಲೈಕ್ ಯಾರೂ ಕೂಡ ಸ್ಟ್ಯಾಂಡ್ ತೊಗೊಳಕ್ಕೆ ಬರಲಿಲ್ಲ ಆ ಹುಡುಗಿ ಪರವಾಗಿ. ಲೈಕ್ ಅವಳ ಊಟ ಹಾಳಾದಾಗ ಯಾರೂ ಕೂಡ ಸ್ಟ್ಯಾಂಡ್ ತೊಗೊಳಕ್ಕೆ ಬಂದಿಲ್ಲ. ಬಟ್ ಅವಳು ಬೇರೆಯವ್ರ ಊಟನ ಹಾಳು ಮಾಡಿದಾಗ ಎಲ್ಲರೂ ಸಹ ಆ ಹುಡುಗಿ ಮೇಲೆ ಕಿರ್ಚೋದಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಮಂಜು ಭಾಷಿಣಿ ಅವರ ಒಂದು ಮೂವ್ ಅಂತೂ ಸಿಕ್ಕಾಪಟ್ಟೆ ಒಂಥರ ಸ್ಕೇರಿ ಆಗಿತ್ತು ಅಂತಲೇ ಹೇಳ್ಬೋದು. ಲೈಕ್ ಬಿಸಿಯಾಗಿದ್ದಂತಹ ಪ್ಯಾನ್ನ ಅದರಲ್ಲಿ ಒಂದಷ್ಟು ಐಟಮ್ಸ್, ಬಿಸಿಯಾಗಿರುವಂತಹ ಐಟಮ್ಸ್ಗಳೆಲ್ಲ ಅದರಲ್ಲಿತ್ತು. ಅದನ್ನು ತೊಗೊಂಡು ಮುಖಕ್ಕೆ ಹೆರ್ಚೋದು ರೀತಿ ಅವರು ರಕ್ಷಿತಾ ಅವ್ರ ಹತ್ರ ಒಂದು ಮೂವನ್ನು ಮಾಡಿರ್ತಾರೆ. ಇದನ್ನು ನೋಡಿದಾಗ ಕೂಡ ತುಂಬಾ ಸ್ಕೇರಿಯಾಗಿದೆ ಅಂತಲೇ ಕಾಣಿಸ್ತಿತ್ತು. ಪಾಪ ಆ ಹುಡುಗಿ ನಿಜಕ್ಕೂ ತುಂಬಾ ಭಯಪಟ್ಟಿದ್ಲು. ಆ ಒಂದು ಮೂಮೆಂಟ್ ಮಾಡಿದಾಗ ನಿಜಕ್ಕೂ ತುಂಬಾ ಭಯಪಟ್ಲು ಆ ಹುಡುಗಿ. ಬಟ್ ಯಾರೂ ಸಹ ಅದನ್ನು ಸಹ ಕೇಳಿಲ್ಲ. ಆ ಹುಡುಗಿ ಕೂತ್ಕೊಂಡು ಈ ರೀತಿ ಆಯಿತು, ನನ್ನ ಬಟ್ಟೆ ಮೇಲೆ ಚೆಲ್ತು, ನನ್ನ ಕೈ ಮೇಲೆ ಚೆಲ್ತು, ಅಕಸ್ಮಾತ್ ನನ್ನ ಮುಖಕ್ಕೇನಾದರೂ ಬಿದ್ದಿದ್ರೆ ಏನು ಮಾಡಬೇಕಾಗಿತ್ತು ಅಂತ ಹೇಳಿ ಅದ್ರ ಬಗ್ಗೆ ಹೇಳ್ಕೊತಿರ್ಬೇಕಾದ್ರೆ ಅವರಲ್ಲಿ ಮಂಜು ಭಾಷಿಣಿ ಅವ್ರು ಕೂತ್ಕೊಂಡು ಹೇಳ್ತಾರೆ, ಅದರಲ್ಲಿ ಏನೂ ಸಹ ಇರಲಿಲ್ಲ, ನಾನು ಸಪ್ರೇಟಾಗಿ ಎತ್ತಾಕಿದಂತಹ ಐಟಮ್ಸ್ ಮಾತ್ರ ಅದರಲ್ಲಿ ಇದ್ದಿದ್ದು ಅಂತ ಹೇಳಿ ಹೇಳ್ತಾರೆ. ಸಪ್ರೇಟಾಗಿ ಎತ್ತಾಕಿರುವಂತಹ ಐಟಮ್ಸ್ ಆದ್ರೂ ಅದು ಬಿಸಿಯಲ್ಲಿದ್ದಂತಹ ಕಾದಿದ್ದಂತಹ ಐಟಮೇ ತಾನೆ, ಚೆನ್ನಾಗಿ ಬಿಸಿ ಆಗಿದಂತಹ ಐಟಮೇ ತಾನೆ. ಅದನ್ನು ತೊಗೊಂಡು ಬೇರೆ ಪ್ಯಾನ್ಗೆ ಹಾಕಿ ಎಸೆದ್ರು ಅಂದರೆ ಅದೇನಾದರೂ ಹೋಗಿ ಚರ್ಮಕ್ಕೆ ಅಂಟ್ಕೊಂಡು ಚರ್ಮದ ಮೇಲೆ ಕೂತ್ಕೊಳ್ತು ಅಂತಂದರೆ ನಿಜಕ್ಕೂ ಚರ್ಮ ಡ್ಯಾಮೇಜ್ ಆಗೋದಂತೂ ಖಂಡಿತವಾಗ್ಲೂ, ಬರ್ನ್ ಆಗೋದಂತೂ ಖಂಡಿತವಾಗ್ಲೂ ನಿಜ ತಾನೆ. ಅಂತಹ ಮೂಮೆಂಟ್ಸ್ ಎಲ್ಲ ಏನಕ್ಕೆ ಮಾಡಬೇಕು, ಅಂತಹ ಸ್ಕೇರಿ ಮೂಮೆಂಟ್ಸ್ ಎಲ್ಲ ಏನಕ್ಕೆ ಮಾಡಬೇಕು? ಆ ಅಧಿಕಾರ ಅವ್ರಿಗೆ ಯಾರು ಕೊಟ್ಟರು? ಫಿಸಿಕಲಾಗಿ ಅಟ್ಯಾಕ್ ಮಾಡೋದೇ ಒಂದು ರೀತಿ, ಲೈಕ್ ಕೈ ಮಾಡಲೇಬೇಕು ಅಂತ ಇಲ್ಲ, ಈ ರೀತಿ ಡ್ಯಾಮೇಜ್ ಮಾಡೋದು ಸಹ ಫಿಸಿಕಲ್ ಅಟ್ಯಾಕೇ ಅಲ್ವಾ? ಸೊ ಅಂಥ ಕೆಲಸಗಳನ್ನ ಮಂಜು ಭಾಷಿಣಿಯವ್ರು ಖಂಡಿತವಾಗ್ಲೂ ಇನ್ನೊಂದ್ಸತಿ ಮಾಡಬಾರ್ದು ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಇವತ್ತು ವಾರ್ನಿಂಗನ್ನು ಕೊಡಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ಎಸ್, ಕಿಚ್ಚ ಸುದೀಪ್ ಅವರ ಎಪಿಸೋಡ್ಗೆ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.